ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನಿಗೆ ಹೇಳಬೇಕಾದ ಸಂದೇಶವನ್ನು ಹಾಗೂ ತನ್ನ ಗುರುತಿಗಾಗಿ ಚೂಡಾಮಣಿಯನ್ನು ಸೀತಾದೇವಿಯು ಹನುಮಂತನಿಗೆ ಕೊಟ್ಟು, ಆದಷ್ಟು ಬೇಗ ಶ್ರೀರಾಮನು ನಾನು ಬದುಕಿರುವಾಗಲೇ, ಜೀವಂತ ಇರುವಾಗಲೇ ನನ್ನನ್ನು ಬಂಧನದಿಂದ ಬಿಡಿಸಲು ಪ್ರಯತ್ನಿಸಬೇಕೆಂದು, ರಾವಣನನ್ನು ಕೊಂದು ನನ್ನನ್ನು ಬಂಧನದಿಂದ ಬಿಡಿಸಬೇಕೆಂದು ಹೇಳುವಂತೆ ಆ ಹನುಮಂತನಿಗೆ ಹೇಳಿ ಕಳುಹಿಸುತ್ತಾಳೆ. ಮಣಿಂ ದತ್ವಾ ತತಃ ಸೀತಾ ಹನುಮಂತಮಥಾಬ್ರವೀತ್ ಅಭಿಜ್ಞಾನಮಭಿಜ್ಞಾತಂ ಏತದ್ರಾಮಸ್ಯ ತತ್ವತಃ. ಚೂಡಾಮಣಿಯನ್ನು ಕೊಟ್ಟ ಬಳಿಕ ಸೀತಾದೇವಿಯು ಹನುಮಂತನ ಬಳಿ ಹೀಗೆ ಹೇಳಿದಳು: ಮಾರುತಿ, ನಾನೀಗ ಕೊಟ್ಟಿರುವ ಗುರುತು ಶ್ರೀರಾಮನು ಚೆನ್ನಾಗಿ ಗುರುತಿಸುವನು. ಮಣಿಂ ದೃಷ್ಟ್ವಾ ತು ರಾಮೋ ವೈ ತ್ರಯಾಣಾಂ ಸಂಸ್ಮರಿಷ್ಯತಿ ವೀರೋ ಜನನ್ಯಾ ಮಮ ಚ ರಾಜ್ಞೋ ದಶರಥಸ್ಯ ಚ. ಈ ಚೂಡಾಮಣಿಯನ್ನು ಕೊಟ್ಟೊಡನೆಯೇ ವೀರವರನಾದ ಶ್ರೀರಾಮನು ನನ್ನ ತಾಯಿಯನ್ನು, ನನ್ನ ತಂದೆಯಾದ ಜನಕ ಮಹಾರಾಜನನ್ನು, ದಶರಥ ಮಹಾರಾಜರನ್ನು ಸ್ಮರಿಸಿಕೊಳ್ಳುವನು. ಹಾಗೆಯೇ ನನ್ನನ್ನು ನೆನೆಸಿಕೊಳ್ಳುವನು. ಸಭೂಯಸ್ತ್ವಂ ಸಮುತ್ಸಾಹೇ ಚೋದಿತೋ ಹರಿಸತ್ತಮ ಅಸ್ಮಿನ್ ಕಾರ್ಯ ಸಮಾರಂಭೆ ಪ್ರಚಿಂತಯ ಯದುತ್ತರಂ ತ್ವಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ಸಮ ಹನುಮಾನ್ ಯತ್ನಮಾಸ್ತಾಯ ದುಃಖಯಕರೋ ಭವ. ಹರಿಶ್ರೇಷ್ಠನೇ, ಮರಳಿ ಉತ್ಸಾಹವನ್ನು ಪಡೆದ ನೀನು ಈ ಕಾರ್ಯಸಿದ್ಧಿಗಾಗಿ ಮುಂದೆ ಮಾಡಬೇಕಾದ ಕರ್ತವ್ಯವನ್ನು ಆಲೋಚಿಸು. ಎಲೈ ಕಪೀಶ್ವರ, ಈ ಕಾರ್ಯವನ್ನು ನಿರ್ವಹಿಸಲು ನೀನೇ ತಕ್ಕವನಾದವನು. ಮಾರುತಿ, ಸೊಂಟ ಕಟ್ಟಿ ನನ್ನ ಬಿಡುಗಡೆಗಾಗಿ ಪ್ರಯತ್ನಶೀಲನಾಗಿ ನನ್ನ ದುಃಖವನ್ನು ನಿವಾರಿಸು. ತಸ್ಯ ಚಿಂತಯತೋ ಯತ್ನೋ ದುಃಖ ಕ್ಷಯಕರೋ ಭವೇತ್ ಸತಥೇತಿ ಪ್ರತಿಜ್ಞಾಯ ಮಾರುತಿರ್ಭೀಮ ವಿಕ್ರಮಃ ಶಿರಸಾ ವಂದ್ಯ ವೈದೇಹೀಂ ಗಮನಾಯೋಪಚಕ್ರಮೇ ಜ್ಞಾತ್ವಾ ಸಂಪ್ರಸ್ಥಿತಂ ದೇವಿ ವಾನರಂ ಮಾರುತಾತ್ಮಜಂ. ನೀನು ಚೆನ್ನಾಗಿ ಆಲೋಚಿಸಿ ಪ್ರಯತ್ನಿಸಿದರೆ ನಿಜವಾಗಿ ನನ್ನ ದುಃಖಗಳು ದೂರವಾಗುವವು. ಸೀತೆಯ ಈ ಮಾತನ್ನು ಕೇಳಿದ ಬಳಿಕ ಭಯಂಕರ ಪರಾಕ್ರಮಿಯಾದ ಆ ಮಾರುತಿಯು ಹಾಗೆಯೇ ಮಾಡುವೆನು ಎಂದು ಪ್ರತಿಜ್ಞೆ ಮಾಡಿ ಅವಳಿಗೆ ಶಿರಬಾಗಿ ಪ್ರಣಾಮಗೈದು ಪ್ರಯಾಣಕ್ಕೆ ಸಿದ್ಧನಾದನು. ವಾಯುಸುತನಾದ ಹನುಮಂತನು ಪ್ರಯಾಣ ಮಾಡಲು ಹೊರಟಿರುವುದನ್ನು ಕಂಡು ಸೀತಾದೇವಿಯು ಕಣ್ಣೀರು ಸುರಿಸುತ್ತಾ ಗದ್ಗದ ಸ್ವರದಿಂದ ಇಂತೆಂದಳು. ಬಾಷ್ಪಗದ್ಗದಯಾ ಚ ಮೈಥಿಲಿ ವಾಕ್ಯಮಬ್ರವೀತ್. ಹನುಮನ್ ಕುಶಲಂ ಬ್ರೂಯಾತ್ ಸಹಿತೌ ರಾಮ ಲಕ್ಷ್ಮಣೌ ಸುಗ್ರೀವಂಚ ಸಹಾಮಾತ್ಯಂ ಸರ್ವಾನ್ ವೃದ್ಧಾಂಶ್ಚ ವಾನರಾನ್ ಬ್ರೂಯಾಸ್ತ್ವಂ ವಾನರಶ್ರೇಷ್ಠ ಕುಶಲಂ ಧರ್ಮ ಸಂಹಿತಂ. ಎಲೈ ವಾನರ ಶ್ರೇಷ್ಠನೇ, ಯಾವಾಗಲೂ ಜೊತೆಯಲ್ಲಿಯೇ ಇರುವ ರಾಮ ಲಕ್ಷ್ಮಣರಿಗೂ ಅಮಾತ್ಯರಿಂದೊಡಗೂಡಿದ ಸುಗ್ರೀವನಿಗೂ ನಾನು ಅವರ ಕ್ಷೇಮ ಸಮಾಚಾರವನ್ನು ಕೇಳಿದೆನೆಂದು ಹೇಳು. ಕಪಿಪುಂಗವನೇ, ಹೀ ಹಾಗೆಯೇ ವೃದ್ಧರಾದ ವಾನರ ಭಲ್ಲೂಕರೆಲ್ಲರಿಗೂ ಧರ್ಮ ಪುರಸ್ಸರವಾಗಿ ಅವರವರ ಕುಶಲವನ್ನು ಕೇಳಿದೆನೆಂದು ಹೇಳು. ಯಥಾ ಸ ಚ ಮಹಾಬಾಹುರ್ಮಾಂ ತಾರಯತಿ ರಾಘವಃ ಅಸ್ಮಾತ್ ದುಃಖಾಂಬು ಸಂರೋಧಾತ್ ತ್ವಂ ಸಮಾಧಾತುಮರ್ಹಸಿ. ಆಜಾನುಬಾಹುವಾದ ಶ್ರೀರಾಮನು ನಿನ್ನ ಮಾತನ್ನು ಕೇಳಿದೊಡನೆ ನನ್ನನ್ನು ಇಲ್ಲಿಂದ ಪಾರು ಮಾಡುವಂತಾಗಬೇಕು. ನನ್ನನ್ನು ಈ ದುಃಖ ಸಾಗರದಿಂದ ಉದ್ಧರಿಸುವಂತೆ ಮಾಡಲು ನೀನೇ ಸಮರ್ಥನಾಗಿರುವೆ. ಜೀವಂತಿ ಜೀವಂತಿ ಮಾಂ ಯಥಾ ರಾಮಃ ಸಂಭಾವಯತಿ ಕೀರ್ತಿಮಾನ್ ತಥಾ ಹನುಮನ್ ವಾಚ್ಯಂ ವಾಚಾ ಧರ್ಮಮವಾಪ್ನುಹಿ. ಕೀರ್ತಿವಂತನಾದ ಶ್ರೀರಾಮನು ನಾನಿನ್ನೂ ಜೀವಿಸಿರುವಾಗಲೇ ನನ್ನನ್ನು ಪಡೆದುಕೊಳ್ಳಲು ಸಮಾಲೋಚಿಸುವಂತೆ ಅವನಿಗೆ ಹೇಳಬೇಕು. ಹಾಗೆ ಮಾಡುವುದರಿಂದ ನೀನು ಪುಣ್ಯಶಾಲಿಯಾಗುವೆ. ನಿತ್ಯಮುತ್ಸಾಹ ನಿತ್ಯಮುತ್ಸಾಹಯುಕ್ತಾಶ್ಚ ವಾಚಶ್ರುತ್ವಾ ತ್ವಯೇರಿತಾಃ ವರ್ಧಿಷ್ಯತೆ ದಾಶರಥೇ ಪೌರುಷಂ ಮದವಾಪ್ತಯೇ. ಅನವರತವಾಗಿ ಉತ್ಸಾಹಗೊಳಿಸುವಂತಹ ಈ ನನ್ನ ಮಾತುಗಳನ್ನು ಕೇಳುವುದರಿಂದ ನನ್ನನ್ನು ಹೊಂದುವ ಸಲುವಾಗಿ ಶ್ರೀರಾಮನ ಪೌರುಷವು ವರ್ಧಿಸುತ್ತದೆ. ಸಂದೇಶಯುತಾ ವಾಚಃ ತ್ವತ್ತಃ ಶ್ರುತ್ವೈವ ರಾಘವಃ ಪರಾಕ್ರಮವಿಧಿಂ ವೀರೋ ವಿಧಿವತ್ ಸಂವಿಧಾಸ್ಯತಿ. ಸಂದೇಶಯುಕ್ತವಾದ ನನ್ನ ಮಾತುಗಳನ್ನು ಕೇಳಿದೊಡನೆಯೇ ರಾಘವನು ತನ್ನ ಪರಾಕ್ರಮವನ್ನು ಪ್ರಕಟಿಸಲು ಯೋಗ್ಯವಾದ ನಿರ್ಣಯವನ್ನು ಕೈಗೊಳ್ಳುವನು. ಸೀತಾಯಾ ವಚನಂ ಶ್ರುತ್ವಾ ಹನುಮಾನ್ ಮಾರುತಾತ್ಮಜಃ ಶಿರಸ್ಯಂಜಲಿಮಾಧಾಯ ವಾಕ್ಯಮುತ್ತರಮಬ್ರವೀತ್. ಸೀತಾದೇವಿಯು ಹೇಳಿದ ಮಾತುಗಳನ್ನು ಕೇಳಿದ ವಾಯುಸುತನಾದ ಹನುಮಂತನು ವಿನಮ್ರವಾಗಿ ಜೋಡಿಸಿದ ಕೈಗಳನ್ನು ತಲೆಯ ಮೇಲಿಟ್ಟುಕೊಂಡು ಇಂತೆಂದನು. ಕ್ಷಿಪ್ರಮೇಷ್ಯತಿ ಕಾಕುಸ್ಥೋ ಹರ್ಯಕ್ಷ ಪ್ರವರೈರ್ವ್ರತಃ ಯುಧಿ ವಿಜಿತ್ರೀನ್ ಶೋಕಂ ವ್ಯಪನಯಿಷ್ಯತಿ. ನ ಹಿ ಪಶ್ಯಾಮಿ ಮರ್ತ್ಯೇಷು ನ ಹಿ ಪಶ್ಯಾಮಿ ಮರ್ತ್ಯೇಷು ನಾಸುರೇಷ್ವಸುರೇಷು ವಾ ಯಸ್ತಸ್ಯ ಕ್ಷಿಪತೋ ಬಾಣಾನ್ ಸ್ಥಾತುಮುತ್ಸಹತೆऽಗ್ರತಃ. ಅಪ್ಯರ್ಕಮಪಿ ಪರ್ಜನ್ಯಂ ಅಪಿ ವೈವಸ್ವತಂ ಯಮಂ ಸ ಹಿ ಸೋಢುಂ ರಣೇ ಶಕ್ತಸ್ತವ ಹೇತೋರ್ವಿಶೇಷತಃ. ಸ ಹಿ ಸಾಗರ ಪರ್ಯಂತಾಂ ಮಹೀಂ ಶಾಸಿತುಮೀಹತೆ ತ್ವನ್ನಿಮಿತ್ತೋ ಹಿ ರಾಮಸ್ಯ ಜಯೋ ಜನಕನಂದಿನಿ. ಅಮ್ಮ, ಕಾಕುಸ್ಥನು ವಾನರ ಭಲ್ಲೂಕ ಯೋಧರಿಂದೊಡಗೂಡಿ ಶೀಘ್ರವಾಗಿ ಇಲ್ಲಿಗೆ ಬರುವನು. ಆ ಸ್ವಾಮಿಯು ಯುದ್ಧದಲ್ಲಿ ಶತ್ರುಗಳನ್ನು ಜಯಿಸಿ ನಿನ್ನ ಶೋಕಗಳನ್ನು ಶೋಕವನ್ನು ಹೋಗಲಾಡಿಸುತ್ತಾನೆ. ಎಡಬಿಡದೆ ಬಾಣಗಳನ್ನು ಪ್ರಯೋಗಿಸುವ ಎಡ ಎಡಬಿಡದೆ ಬಾಣಗಳನ್ನು ಪ್ರಯೋಗಿಸುವ ಶ್ರೀರಾಮನನ್ನು ಎದುರಿಸಿ ನಿಲ್ಲಲು ಇಂದಿನವರೆಗೆ ದೇವಾಸುರ ಮನುಷ್ಯರಲ್ಲಿ ಯಾರೂ ಸಮರ್ಥರಿಲ್ಲ, ಮುಂದೆಯೂ ಇರಲಾರರು. ಆ ಪ್ರಭುವು ರಣರಂಗದಲ್ಲಿ ತೀಕ್ಷ್ಣ ಕಿರಣಗಳುಳ್ಳ ಸೂರ್ಯನಿರಲಿ, ಇಂದ್ರನಿರಲಿ, ಸೂರ್ಯಪುತ್ರನಾದ ಆ ಯಮನೇ ಆಗಿರಲಿ, ಅವರನ್ನು ಎದುರಿಸಲು ಸಮರ್ಥನಾಗಿದ್ದಾನೆ. ಅದರಲ್ಲಿಯೂ ನಿನಗೋಸ್ಕರವೆಂದರೆ ಹೇಳುವುದೇನಿದೆ? ಸಾಗರ ಪರ್ಯಂತವಾದ ಭೂಮಂಡಲದಲ್ಲಿ ಶಾಸನ ಮಾಡಲು ಅವನು ಸಮರ್ಥನಾಗಿದ್ದಾನೆ. ನಿನ್ನ ನಿಮಿತ್ತವಾಗಿಯೇ ಶ್ರೀರಾಮನಿಗೆ ಜಯವು ಸಿದ್ಧಿಸಿಯೇ ತೀರುತ್ತದೆ. ತಸ್ಯ ತದ್ವಚನಂ ಶ್ರುತ್ವಾ ಸಮ್ಯಕ್ ಸತ್ಯಂ ಸುಭಾಷಿತಂ ಜಾನಕೀ ಬಹುಮೇನೇಥ ವಚನಂ ಚೇದಮಬ್ರವೀತ್. ತತಸ್ತಂ ಪ್ರಸ್ಥಿತಂ ಸೀತಾ ವೀಕ್ಷಮಾಣಾ ಪುನಃ ಪುನಃ ಭರ್ತೃಸ್ನೇಹಾನ್ವಿತಂ ವಾಕ್ಯಂ ಸೌಹಾರ್ದದನುಮಾನಯತ್. ಜಾನಕಿಯು ಹನುಮಂತನ ಸತ್ಯವೂ ಸುಂದರವೂ ಆದ ನುಡಿಗಳನ್ನು ಚೆನ್ನಾಗಿ ಆಲಿಸಿ ಕೇಳಿದಳು. ಅವನಲ್ಲಿ ವಿಶೇಷವಾದ ಆದರವನ್ನು ಹೊಂದಿ ಪತಿಯ ಸ್ನೇಹದಿಂದ ಕೂಡಿದ್ದ ಹನುಮಂತನ ಆ ಮಾತುಗಳನ್ನು ಸೀತೆಯು ಸೌಹಾರ್ದದೊಡನೆ ಪುರಸ್ಕರಿಸಿದಳು. ಪ್ರಯಾಣ ಹೊರಟಿದ್ದ ಆಂಜನೇಯನನ್ನು ಬಾರಿ ಬಾರಿಗೂ ಅವಲೋಕಿಸುತ್ತಾ ಹೀಗೆ ಹೇಳಿದಳು. ಯದಿ ವಾ ಮನ್ಯಸೇ ವೀರ ವಸೈಕಾಹಮರಿಂದಮ ಅಸ್ಮಿನ್ ಚಿತ್ ಸಂವೃತೆ ದೇಶೇ ವಿಶ್ರಾಂತಶ್ವೋ ವಿಶ್ರಾಂತಶ್ವೋ ಗಮಿಷ್ಯಸಿ. ವೀರನೇ, ಉಚಿತವಾ ಉಚಿತವೆಂದು ನೀನು ಭಾವಿಸುವೆಯಾದರೆ ಯಾವುದಾದರೂ ನಿಗೂಢವಾದ ಪ್ರದೇಶದಲ್ಲಿ ಇಂದು ವಿಶ್ರಾಂತಿಯನ್ನು ಪಡೆದು ನಾಳೆಯ ದಿನ ಪ್ರಯಾಣ ಮಾಡಬಹುದು. ಮಮ ಚೈವಾಲ್ಪಭಾಗ್ಯಾಯ ಸಾನ್ನಿಧ್ಯಾತ್ ತವ ವಾನರ ಅಸ್ಯ ಶೋಕಸ್ಯ ಮಹತೋ ಮುಹೂರ್ತಂ ಮೋಕ್ಷಣಂ ಭವೇತ್. ವಾನರೋತ್ತಮ, ನಿನ್ನ ಸಾನ್ನಿಧ್ಯದಿಂದಾಗಿ ಮಂದಭಾಗ್ಯಳಾದ ನನ್ನ ಈ ಅಪಾರವಾದ ದುಃಖವು ಮುಹೂರ್ತ ಕಾಲದವರೆಗಾದರೂ ಕಡಿಮೆಯಾದಂತಾಗುತ್ತದೆ. ನೀನಿಲ್ಲಿ ಇರುವವರೆಗಾದರೂ ನಾನು ಶೋಕವನ್ನು ಮರೆಯುತ್ತೇನೆ.
ಹನುಮಂತನೇನೋ ಸೀತೆಯ ಮಾತಿಗೆ ಬೆಲೆ ಕೊಟ್ಟು ಒಂದು ಒಂದು ಸ್ವಲ್ಪ ಹೊತ್ತು ಉಳಿಯುತ್ತಾನೆ. ಆದರೆ ನಿಗೂಢ ಪ್ರದೇಶದಲ್ಲಿ ಅಲ್ಲ. ರಾವಣನಿಗೂ ಭಯಪಡಿಸುವಂತೆ, ಎಲ್ಲ ರಾಕ್ಷಸರಿಗೂ ಭಯಪಡಿಸುವಂತೆ ಲಂಕೆಯ ಮೇಲೆ ತನ್ನ ತ್ರಿವಿಕ್ರಮ ಪರಾಕ್ರಮವನ್ನು ಮೆರೆದು ನಂತರ ಅಲ್ಲಿಂದ ಹೊರಡುತ್ತಾನೆ.
ಗತೇ ಹಿ ಶರಿಶಾರ್ದೂಲ ಪುನರಾಗಮನಾಯತು ಪ್ರಾಣೇ ನಾಮಪಿ ಸಂದೇಹೋ ಮಮ ಸ್ಯಾನ್ನಾತ್ರ ಸಂಶಯಃ.
ಕಪೀಶ್ವರನೇ, ನೀನು ತಿರುಗಿ ಇಲ್ಲಿಗೆ ಬರುವ ತನಕ ನನ್ನ ಪ್ರಾಣಗಳು ಉಳಿಯುವವೋ ಇಲ್ಲವೋ ಎಂಬುದು ಸಂದೇಹಾಸ್ಪದವೇ. ಇದು ಸತ್ಯವಾಗಿದೆ. ಏಕೆಂದರೆ ರಾಕ್ಷಸನ ಅಧೀನದಲ್ಲಿರುವಂತಹ ಆ ಸೀತೆ, ಆ ಆಕೆಯನ್ನು ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಹನುಮಂತ, ಯಾರೋ ಒಂದು ಕಪಿ ಬಂದು ಭೇಟಿ ಮಾಡಿ ಹೋಯಿತೆಂದರೆ ಆ ಕಪಿಯನ್ನು ಹಿಡಿಯಲಾಗದೆ ಹೋದರು, ಆ ಕಪಿಯ ಮೇಲೆ ಸೇಡು ತೀರಿಸಿಕೊಳ್ಳಲಾಗದೆ ಹೋದರು, ಆ ಕೋಪವೆಲ್ಲ ಸೀತೆಯ ಮೇಲೆ ತಿರುಗಿ ಸೀತೆಯನ್ನೇ ಕೊಂದು ಬಿಡುವ ಸಾಧ್ಯತೆ ಇತ್ತಲ್ಲವೇ?
ತವಾ ದರ್ಶನಜ ಶೋಕೋ ಭೂಯೋ ಮಾಂ ಪರಿತಾಪಯೇತ್ ದುಃಖಾದ್ದುಃಖ ಪರಾಮೃಷ್ಟಾಂ ದೀಪಯನ್ನಿವ ವಾನರ.
ವಾನರೋತ್ತಮ, ನಿನ್ನನ್ನು ಪುನಃ ಕಾಣದೇ ಇರುವುದರಿಂದ ನನಗೆ ಉಂಟಾಗುವ ಶೋಕವು ಈ ಹಿಂದೆ ಇದ್ದ ಶೋಕಕ್ಕಿಂತಲೂ ಅಧಿಕವಾಗಿ ನನ್ನನ್ನು ದಹಿಸುತ್ತಾ ಸಂತಾಪಗೊಳಿಸಿತು.
ಅಯಂಚ ವೀರ ಸಂದೇಹಸ್ತಿಷ್ಠತೀವ ಮಮಾಗ್ರತಃ ಸುಮಹಾಂಸ್ತತ್ಸ್ವಹಾತ್ ಸುಮಹಾನ್ ಸ್ವತ್ಸಹಾಯೇಷು ಹರ್ಯಕ್ಷೇಷು ಹರೀಶ್ವರಃ.
ಹರೀಶ್ವರ, ಮಹಾವೀರನಾದ ಕಪೀಶ್ವರ, ನಿಮಗೆ ಸಹಾಯಕರಾದ ವಾನರ ಭಲ್ಲೂಕರ ವಿಷಯದಲ್ಲಿ ನನಗೊಂದು ದೊಡ್ಡ ಸಂದೇಹವು ಮೊದಲಿನಿಂದಲೇ ಇತ್ತು.
ಕಥಂ ನು ಖಲು ದುಷ್ಪಾರಂ ತರಿಷ್ಯಂತಿ ಮಹೋದಧಿಂ ತಾನಿ ಹರ್ಯಕ್ಷ ಸೈನ್ಯಾನಿ ತೌ ವಾನರವರಾತ್ಮಜೌ.
ದಾಟಲ ಶಕ್ಯವಾದ ಈ ಮಹಾಸಮುದ್ರವನ್ನು ಆ ವಾನರ ಭಲ್ಲೂಕರಾಗಲಿ, ಆ ರಾಜಕುಮಾರರಾಗಲಿ, ಅಂದರೆ ರಾಮಲಕ್ಷ್ಮಣರಾಗಲಿ ಹೇಗೆ ತಾನೇ ದಾಟಬಲ್ಲರು?
ತ್ರಯಾಣಾಮೇವ ಭೂತಾನಾಂ ಸಾಗರಸ್ಯಾಸ್ಯ ಲಂಘನೆ ಶಕ್ತಿಸ್ವಾಧ್ಯಯನ ಶಕ್ತಿಸ್ವಾಧ್ಯಯನ ತೇ ಯಸ್ಯ ತವ ವಾಮಾರುತಸ್ಯ ವಾ.
ಈ ಸಾಗರವನ್ನು ಲಂಘಿಸಲು ಗರುತ್ಮಂತನಿಗೆ, ಅಂದರೆ ಗರುಡನಿಗೆ, ನಿನಗೆ ಮತ್ತು ವಾಯುದೇವರಿಗೆ, ಹೀಗೆ ಮೂವರಿಗೆ ಮಾತ್ರವೇ ಸಾಧ್ಯವಾಗಬಹುದು.
ತದಸ್ಮಿನ್ ಕಾರ್ಯ ನಿರ್ಯೋಗೆ ವೀರೈವಂ ದುರತಿಕ್ರಮೇ ಕಿಂ ಪಶ್ಯಸಿ ಸಮಾಧಾನಂ ತ್ವಂ ಹಿ ಕಾರ್ಯವಿದಾಂ ವರಃ.
ನೀನಾದರೂ ಕಾರ್ಯಸಾಧನೆ ಎಂಬ ರಹಸ್ಯ ಕಾರ್ಯಸಾಧನೆಯ ರಹಸ್ಯವನ್ನು ತಿಳಿದವರಲ್ಲಿ ಅಗ್ರಗಣ್ಯನು. ಅತಿಕ್ರಮಿಸಲು ದುಸ್ಸಾಧ್ಯವಾದ ಈ ಸಮುದ್ರವು ನಡುವಿನಲ್ಲಿರುವುದರಿಂದ ಈ ಕಾರ್ಯದ ಸಾಧನೆಗಾಗಿ ಇರುವ ಉಪಾಯವನ್ನು ನೀನೇ ಕಂಡುಕೊಳ್ಳಬೇಕು.
ಕಾನು ಮಮಸ್ಯ ತ್ವಮೇವೈಕ ಕಾರ್ಯಸ್ಯ ಪರಿಸಾಧನೆ ಪರ್ಯಾಪ್ತಃ ಪರವೀರಘ್ನ ಯಶಸ್ಯಸ್ತೆ ಫಲೋದಯಃ.
ಶತ್ರುಸೂದನ, ನೀನೊಬ್ಬನೇ ಈ ಎಲ್ಲ ರಾಕ್ಷಸರನ್ನು ಸಂಹರಿಸಿ ನನ್ನನ್ನು ವಿಮೋಚನೆಗೊಳಿಸುವ ಕಾರ್ಯವನ್ನು ಸಾಧಿಸಲು ಸಮರ್ಥನಾಗಿರುವೆ. ಆದರೆ ಹೀಗೆ ಮಾಡುವುದರಿಂದ ವಿಜಯ ರೂಪವಾದ ಯಶಸ್ಸು ನಿನಗೆ ಬಂದಂತಾಗುತ್ತದೆ, ಶ್ರೀರಾಮನಿಗೆ ಲಭಿಸುವುದಿಲ್ಲ. ಹಾಗೆ ಆಗಬಾರದು.
ಬಲೈಃ ಸಮಗ್ರೈರ್ಯದಿ ಮಾಂ ರಾವಣಂ ಜಿತ್ವ ಸಂಯುಗೆ ವಿಜಯಾಸ್ವಪುರೀಂ ಯಾಯಾತ್ ತತ್ತು ಮೇ ಸ್ಯಾದ್ಯಶಸ್ಕರಂ.
ಶ್ರೀರಾಮನು ಯುದ್ಧದಲ್ಲಿ ರಾವಣನನ್ನು ಆತನ ಸೈನ್ಯವನ್ನು ಜಯಿಸಿ ಜಯ ಪತಾಕೆಯನ್ನು ಹಾರಿಸಿ ನನ್ನನ್ನು ತನ್ನ ರಾಜ್ಯಕ್ಕೆ ಕರೆದೊಯ್ದರೆ ಅದು ಅವನಿಗೂ ನನಗೂ ಶ್ರೇಯಸ್ಕರವಾದ ಕಾರ್ಯವಾಗುತ್ತದೆ.
ಶರೈಸ್ತು ಸಕುಲಾಂ ಕೃತ್ವಾ ಲಂಕಾಂ ಪರಬಲಾರ್ದನಃ ಮಾಂ ನಯೇದ್ಯದಿ ಕಾಕುತ್ಸ್ಥಸ್ತಸ್ಯ ಶತದೃಶಂ ಭವೇತ್.
ಶತ್ರು ಬಲಮರ್ದನನಾದ ನನ್ನ ಸ್ವಾಮಿಯು ಶರ ಪರಂಪರೆಯಿಂದ ಲಂಕೆಯನ್ನು ತುಂಬಿ ರಾವಣನನ್ನು ಸಂಹರಿಸಿ ನನ್ನನ್ನು ಕೊಂಡು ಹೋದರೆ ಅದು ಅವನ ಪರಾಕ್ರಮಕ್ಕೆ ಅನುರೂಪವಾಗುವುದು.
ತದ್ಯಥಾ ತಸ್ಯ ವಿಕ್ರಾಂತಮನುರೂಪಂ ಮಹಾತ್ಮನಃ ಭವೇದಾಹವಶೂರಸ್ಯ ತಥಾ ತ್ವಮುಪಪಾದಯ.
ಯುದ್ಧದಲ್ಲಿ ಮಹಾಶೌರ್ಯವನ್ನು ತೋರುವ ಮಹಾತ್ಮನಾದ ಶ್ರೀರಾಮನ ಪರಾಕ್ರಮವು ಪ್ರಕಟವಾಗುವಂತಹ ಕಾರ್ಯವಿಧಾನವನ್ನು ರೂಪಿಸು. ಇಲ್ಲಿ ಗಮನಿಸಿ, ರಾಮಾಯಣದ ಉದ್ದಕ್ಕೂ ಸಹ ರಾಮನೇ ಇರಲಿ ಸೀತೆಯೇ ಇರಲಿ, ಮುಂದೆ ಅಯೋಧ್ಯೆಯನ್ನು ಅವರು ಪಾಲಿಸುವಂತಹ ಸಂದರ್ಭವು ಬಂದಾಗ ಆ ಎಲ್ಲ ಪ್ರಜೆಗಳಿಗೂ ಅವರು ಆದರ್ಶವಾಗಿ ಇರಬೇಕಾಗುತ್ತದೆ. ಮುಂದೆ ಪ್ರಜೆಗಳು ಯಾರೋ ಒಬ್ಬ ರಾವಣನೆಂಬ ಪರಪುರುಷನು ಆ ಸೀತೆಯನ್ನು ಕದ್ದುಕೊಂಡು ಹೋದನಂತೆ, ಇನ್ಯಾರೋ ಒಬ್ಬ ಹನುಮಂತನೆಂಬ ಪರಪುರುಷನು ಪುನಃ ಆ ರಾವಣನನ್ನು ಸೋಲಿಸಿ ಸೀತೆಯನ್ನು ಮತ್ತೆ ಕರೆದುಕೊಂಡು ಬಂದು ಶ್ರೀರಾಮನಿಗೆ ಒಪ್ಪಿಸಿದನಂತೆ ಎಂದು ಮಾತಾಡಿಕೊಳ್ಳುವಂತಾದರೆ ಅದರಲ್ಲಿ ಶ್ರೀರಾಮನ ಪರಾಕ್ರಮವೇನಾಯಿತು? ಶ್ರೀರಾಕ್ ಶ್ರೀರಾಮನ ಪರಾಕ್ರಮದಿಂದಾಗಿಯೇ ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರು ಮೃತರಾದರಂತೆ. ಆನಂತರ ಕಪಿಸೈನ್ಯವನ್ನು ತೆಗೆದುಕೊಂಡು ಹೋದರು. ಶ್ರೀರಾಮನ ಪರಾಕ್ರಮದಿಂದಲೇ ರಾವಣ ಕುಂಭಕರ್ಣರು ಹತರಾದರಂತೆ, ಲಕ್ಷ್ಮಣನು ಇಂದ್ರಜಿತುವನ್ನು ಕೊಂದನಂತೆ ಎಂದು ಹೇಳಿದಾಗಲೇ ಶ್ರೀರಾಮನಿಗೂ ಶ್ರೇಯಸ್ಸು ಹಾಗೂ ಆತನನ್ನು ರಾಜನೆಂದು ಒಪ್ಪಿಕೊಳ್ಳುವಂತಹ ಅಯೋಧ್ಯೆಯ ಜನಗಳಿಗೂ ಅದು ಕೀರ್ತಿಯನ್ನು ತರುವಂತಹದ್ದು. ಈ ಕಾರಣದಿಂದಾಗಿಯೇ ಆ ಸೀತಾಮಾತೆಯು ಮುಂದಿನ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡೇ ಹನುಮಂತನಿಗೆ ಯೋಗ್ಯವಾದ ಮಾತುಗಳನ್ನು ಹೇಳುತ್ತಿರುವಳು.
ತದರ್ಥೋಪಹಿತಂ ವಾಕ್ಯಂ ಸಹಿತಂ ಹೇತು ಸಂಹಿತಂ ನಿಶಮ್ಯ ಹನುಮಾನ್ ಶೇಷಂ ವಾಕ್ಯಮುತ್ತರಮಬ್ರವೀತ್.
ಅರ್ಥವತ್ತಾದ, ಸ್ನೇಹಯುಕ್ತವಾದ ಹಾಗೂ ಯುಕ್ತಿಯುಕ್ತವಾದ ಸೀತಾದೇವಿಯ ಮಾತನ್ನು ಕೇಳಿ ಹನುಮಂತನು ಕಡೆಯದಾಗಿ ತನ್ನ ಮಾತನ್ನು ಹೀಗೆ ಹೇಳಿದನು.
ದೇವಿ ಹರ್ಯಕ್ಷ ಸೈನ್ಯಾನಾಮೀಶ್ವರ ಪ್ಲವತಾಂ ವರಃ ಸುಗ್ರೀವಃ ಸತ್ವಸಂಪನ್ನಃ ಭವಾರ್ಥೇ ಕೃತ ನಿಶ್ಚಯಃ.
ಅಮ್ಮ ಸೀತಾದೇವಿ, ವಾನರ ಭಲ್ಲೂಕಗಳ ಸೈನ್ಯಕ್ಕೆ ಒಡೆಯನು, ಹಾರುವುದರಲ್ಲಿ ಅಗ್ರಗಣ್ಯನು, ಮಹಾಬಲ ಸಂಪನ್ನನೂ ಆದ ಸುಗ್ರೀವನು ನಿನ್ನ ವಿಮೋಚನೆಗಾಗಿ ಕೃತ ನಿಶ್ಚಯವನ್ನು ಮಾಡಿದ್ದಾನೆ.
ಸವಾನರ ಸಹಸ್ರಾಣಾಂ ಕೋಟಿಭಿರಭಿಲ ಸಂವೃತಃ ಕ್ಷಿಪ್ರಮೇಷ್ಯತಿ ವೈದೇಹಿ ರಾಕ್ಷಸಾನಾಂ ನಿಬರ್ಹಣಃ.
ವೈದೇಹಿ, ಅವನು ಕೋಟಿ ಕೋಟಿ ವಾನರರಿಂದ ಒಡಗೂಡಿ ರಾಕ್ಷಸರನ್ನು ಸಂಹರಿಸಲಿಕ್ಕಾಗಿ ಬಹಳ ಬೇಗನೆ ಇಲ್ಲಿಗೆ ಬರುತ್ತಾನೆ.
ತಸ್ಯ ವಿಕ್ರಮ ಸಂಪನ್ನ ಸತ್ವವಂತೋ ಮಹಾಬಲಾಃ ಮನಸ್ಸಂಕಲ್ಪ ಸಂಪಾತ ನಿದೇಶೇ ಹರಯಸ್ಥಿತಾಃ.
ಪರಾಕ್ರಮ ಸಂಪನ್ನರು, ಶಕ್ತಿಶಾಲಿಗಳು, ಮಹಾಬಲಿಷ್ಠರು, ಮನೋವೇಗದಿಂದ ಒಂದೇ ನೆಗೆತಕ್ಕೆ ಎಲ್ಲೆಂದರಲ್ಲಿಗೆ ಹಾರಿ ಹೋಗಬಲ್ಲವರು ಆದ ವಾನರರು ರಾಜನ ಆಜ್ಞೆಯನ್ನು ಎಲ್ಲಾ ಹೊತ್ತಿನಲ್ಲೂ ಶಿರಸಾ ವಹಿಸುವರು.
ಯೇಷಾಂ ನೋಪರಿ ನಾಧಸ್ತಾನ್ ನತಿ ನತೀರ್ಯಕ್ ಸಜ್ಜತೆ ಗತಿಃ ನ ಚ ಕರ್ಮಸು ಸೀದಂತಿ ಮಹತ್ಸಮಿತ ಮಹತ್ಸ್ವಮಿತ ತೇಜಸಃ.
ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ವಿವಿಧ ದಿಕ್ಕುಗಳಲ್ಲಿ ಆಗಲಿ ಅವರಿಗೆ ಅಡೆತಡೆಗಳೇ ಇಲ್ಲ. ಅವರು ಅಮಿತ ತೇಜಶಾಲಿಗಳು. ಯಾವುದೇ ಮಹಾ ಕಾರ್ಯವನ್ನಾದರೂ ಸಾಧಿಸಿಯೇ ತೀರುವರು.
ಅಸಕೃತ್ಯೈರ್ಮಹೋತ್ಸಾಹೈ ಸಸಾಗರ ಧರಾಧರ ಪ್ರದಕ್ಷಿಣೆ ಕೃತಾ ಭೂಮಿ ವಾಯುಮಾರ್ಗಾನುಸಾರಿಭಿಃ.
ಮಹೋತ್ಸಾಹಿಗಳಾದ ಆ ಕಪಿವೀರರು ಆಕಾಶ ಮಾರ್ಗದಿಂದ ಸಂಚರಿಸಿ ಮಹಾಸಮುದ್ರದಿಂದ ದೊಡ್ಡ ದೊಡ್ಡ ಪರ್ವತಗಳಿಂದ ಕೂಡಿದ ಈ ಭೂಮಂಡಲವನ್ನು ಎಷ್ಟೋ ಬಾರಿ ಪ್ರದಕ್ಷಿಣೆ ಮಾಡಿರುತ್ತಾರೆ.
ಮದ್ವಿಶಿಷ್ಟಾಶ್ಚ ತುಲ್ಯಾಶ್ಚ ಸಂತಿ ತತ್ರ ವನೌಕಸಃ ಮತ್ತಃ ಪ್ರತ್ಯವರಃ ಕಶ್ಚಿನ್ನಾಸ್ತಿ ಸುಗ್ರೀವ ಸನ್ನಿಧೌ.
ಸುಗ್ರೀವನ ಬಳಿಯಲ್ಲಿರುವ ವಾನರ ಬಲ್ಲೂಕಗಳು ನನಗಿಂತಲೂ ಶಕ್ತಿ ಸಂಪನ್ನರು, ನನಗೆ ಸಮಾನ ಬಲರಾಗಿದ್ದಾರೆ. ನನಗಿಂತಲೂ ಕಡಿಮೆ ಬಲ್ಲವ ಬಲವುಳ್ಳವರು ಒಬ್ಬರೂ ಅಲ್ಲಿ ಇಲ್ಲ. ಈ ಮಾತನ್ನು ಹೇಳುವಾಗ ಹನುಮಂತನಿಗೆ ತಿಳಿದಿರಲಿಲ್ಲವೇ? ಸ್ವತಃ ಆತನೊಡನೆ ಬಂದಂತಹ ಅಂಗದ, ಮೈಂದ, ದ್ವಿವಿಧ, ಗಜ, ಗವಾಕ್ಷ, ಗವಯ, ಮ ಜಾಂಬವಂತ ಇವರಾರಿಂದಲೂ ಈ ಸಮುದ್ರವನ್ನು ದಾಟಲಾಗದ ಕಾರಣದಿಂದಾಗಿ ಅಂತಿಮವಾಗಿ ಅವರೆಲ್ಲರೂ ಸೇರಿ ಹನುಮಂತನಿಗೆ ಪ್ರೋತ್ಸಾಹ ಕೊಟ್ಟು ಆತನಿಗೆ ಸಮುದ್ರವನ್ನು ದಾಟಿ ಹೋಗುವಂತೆ ಕೇಳಿಕೊಂಡಿರುತ್ತಾರೆ. ಆದರೆ ಹನುಮಂತನು ಸೀತಾದೇವಿಗೆ ಈ ವಿಷಯವನ್ನು ತಿಳಿಸುವಾಗ ಆ ಕೋಟಿ ಕೋಟಿ ವಾನರರ ವಿಶಾಲವಾದ ಸೈನ್ಯದಲ್ಲಿ ನನಗಿಂತಲೂ ಕೀಳಾದವರು ಯಾರೂ ಇಲ್ಲ, ಎಲ್ಲರೂ ನನಗಿಂತಲೂ ಬಲಿಷ್ಠರೇ, ಆದ್ದರಿಂದ ಎಲ್ಲರೂ ಹಾರಿಕೊಂಡೇ ಬಂದು ಬಿಡುತ್ತಾರೆ ಎಂದು ಹೇಳುವಾಗ ಆಕೆಯಲ್ಲಿ ಅಪಾರವಾದ ಭರವಸೆಯನ್ನು ಮೂಡಿಸಿ ಆತ ಹೊರಡುತ್ತಾನೆ.
ಅಹಂ ತಾವದಿಹ ಪ್ರಾಪ್ತಃ ಕಿಂ ಪುನಸ್ತೆ ಮಹಾಬಲಾಃ ನ ಹಿ ಪ್ರಕೃಷ್ಟಾ ಪ್ರೇಷ್ಯಂತೆ ಪ್ರೇಷ್ಯಂತೆ ಹಿತರಿ ಹೀತರೇ ಜನಾಃ.
ನಾನೇ ಸಮುದ್ರವನ್ನು ಹಾರಿಕೊಂಡು ಇಲ್ಲಿಗೆ ಬಂದಿರುವೆನು. ಹಾಗಿರುವಾಗ ಮಹಾಬಲಶಾಲಿಗಳ ಕುರಿತು ಹೇಳುವುದೇನಿದೆ? ಸಾಧಾರಣವಾಗಿ ಲೋಕದಲ್ಲಿ ಮೊದಲು ಸಾಮಾನ್ಯರನ್ನೇ ಈ ದೂತ ಕಾರ್ಯಕ್ಕಾಗಿ ಕಳಿಸುತ್ತಾರೆ, ಶ್ರೇಷ್ಠರಾದವರನ್ನು ಕಳಿಸುವುದಿಲ್ಲ.
ತದಲಂ ಪರಿತಾಪೇನ ದೇವಿ ದೇವಿ ಶೋಕೋ ವ್ಯಪೈತು ತೇ ಏಕೋತ್ಪಾತೇನ ತೇ ಲಂಕಾಮೇಷ್ಯಂತಿ ಹರಿಯೂಥಪಾಃ.
ಆದುದರಿಂದ ಅಮ್ಮ, ಪರಿತಾಪವನ್ನು ಪಡಬೇಡ, ನಿನ್ನ ಶೋಕವು ತೊಲಗಿ ಹೋಗುವುದು. ಆ ವಾನರ ಯೋಧರು ಒಂದೇ ನೆಗೆತಕ್ಕೆ ಲಂಕೆಗೆ ಬರುವರು. ಆದರೆ ಹನುಮಂತನಿಗೂ ಕೂಡ ಅನುಮಾನವಿದೆ, ಅವರು ಎಲ್ಲರೂ ಕೂಡ ಸಮುದ್ರವನ್ನು ದಾಟಲು ಸಾಧ್ಯವಿಲ್ಲ, ಹೇಗೆ ಬರುವರು ಎಂದು. ಶ್ರೀರಾಮನ ನೇತೃತ್ವದಲ್ಲಿ ಹಾಗೂ ಸುಗ್ರೀವನ ಸಾರಥ್ಯದಲ್ಲಿ ಏನೋ ಒಂದು ಜರುಗುತ್ತದೆ ಎಂಬ ಆತ್ಮವಿಶ್ವಾಸ ಆತನಲ್ಲಿ.
ಮಮ ಪೃಷ್ಠಗತೌ ತೌ ಚ ಚಂದ್ರಸೂರ್ಯಾ ವಿಮೋದಿತೌ ತ್ವತ್ಸಕಾಶಂ ಮಹಾಸತ್ವೌ ನೃಸಿಂಹಾವಾಗಮಿಷ್ಯತಃ.
ಮಹಾ ಸತ್ವಶಾಲಿಗಳು ಪುರುಷ ಶ್ರೇಷ್ಠರು ಆದ ಶ್ರೀರಾಮ ಲಕ್ಷ್ಮಣರು ನನ್ನ ಬೆನ್ನ ಮೇಲೆ ಅಧಿಷ್ಠಿತರಾಗಿ ಉದಯಿಸಿದ ಸೂರ್ಯ ಚಂದ್ರರಂತೆ ನಿನ್ನ ಸನ್ನಿಧಿಗೆ ಬರುವರು.
ತೌ ಹಿ ವೀರೌ ನರವರೌ ಸಹಿತೌ ರಾಮಲಕ್ಷ್ಮಣೌ ಆಗಮ್ಯ ನಗರೀಂ ಲಂಕಾಂ ಸಾಯಕೈರ್ವಿಧಮಿಷ್ಯತಃ.
ವೀರರು ಮಹಾಪುರುಷರು ಆದ ಶ್ರೀ ಆ ರಾಮಲಕ್ಷ್ಮಣರಿಬ್ಬರು ಇಲ್ಲಿಗೆ ಬಂದು ಲಂಕಾನಗರವನ್ನು ತಮ್ಮ ಬಾಣಗಳಿಂದ ಧ್ವಂಸ ಮಾಡುವರು.
ಸಗಣಂ ರಾವಣಂ ಹತ್ವಾ ರಾಘವೋ ರಘುನಂದನಃ ತ್ವಾಮಾದಾಯ ವರಾರೋಹೇ ಸ್ವಪುರಂ ಪ್ರತಿ ಯಾಸ್ಯತಿ.
ಸೀತಾಮಾತೆ, ರಘುವಂಶಕ್ಕೆ ಆನಂದದಾಯಕನಾದ ರಾಘವನು ಸಪರಿವಾರ ಸಹಿತ ರಾವಣನನ್ನು ಸಂಹರಿಸಿ ನಿನ್ನನ್ನು ಕರೆದುಕೊಂಡು ತನ್ನ ಅಯೋಧ್ಯೆಗೆ ಹೋಗುವನು.
ತದಾಶ್ವಸಿ ಹಿ ಭದ್ರಂ ತೇ ಭವತ್ವಂ ಕಾಲಕಾಂಕ್ಷಿಣಿ ನ ಚಿರಾದ್ರಕ್ಷ್ಯಸೆ ರಾಮಂ ಪ್ರಜ್ವಲಂತಮಿವಾನಲಂ.
ದೇವಿ, ಸಮಾಧಾನವನ್ನು ಹೊಂದು, ನಿನಗೆ ಮಂಗಳವಾಗಲಿ. ಒಳ್ಳೆಯ ಕಾಲವು ಬರಲಿದೆ. ಪ್ರಜ್ವಲಿಸುವ ಯಜ್ಞೇಶ್ವರನಂತೆ ಇರುವ ಶ್ರೀರಾಮಚಂದ್ರನನ್ನು ನೀನು ಬಹಳ ಬೇಗನೆ ಕಾಣಲಿರುವೆ.
ನಿಹತೆ ರಾಕ್ಷಸೇಂದ್ರೇಸ್ಮಿನ್ ಸಪುತ್ರಾಮಾತ್ಯ ಬಾಂಧವೇ ತ್ವಂ ಸಮೇಷ್ಯಸಿ ರಾಮೇಣ ಶಶಾಂಕೇನೇವ ರೋಹಿಣಿ.
ರಾಕ್ಷಸೇಂದ್ರನಾದ ರಾವಣನು ಪುತ್ರ ಅಮಾತ್ಯ ಬಂಧುಗಳೊಡನೆ ಹತನಾದೊಡನೆಯೇ ರೋಹಿಣಿಯು ಚಂದ್ರನನ್ನು ಸೇರುವಂತೆ ನೀನು ಶ್ರೀರಾಮಚಂದ್ರ ಪ್ರಭುವನ್ನು ಸೇರುವೆ.
ಕ್ಷಿಪ್ರಂ ತ್ವಂ ದೇವಿ ಶೋಕಸ್ಯ ಪಾರಂ ಯಾಸ್ಯಸಿ ಮೈಥಿಲಿ ರಾವಣಂಚೈವ ರಾಮೇಣ ನಿಹತಂ ದ್ರಕ್ಷ್ಯಸೇ ಚಿರಾತ್.
ಮಿಥಿಲೇಶ ನಂದಿನಿ ದೇವಿ, ನೀನು ಬಹಳ ಬೇಗನೆ ಶೋಕದ ಕೊನೆಯನ್ನು ಕಾಣಲಿರುವೆ. ಶ್ರೀರಾಮನ ಕೈಯಿಂದ ರಾವಣನು ಹತನಾಗುವುದನ್ನು ಕೆಲವೇ ದಿನಗಳಲ್ಲಿ ನೋಡಲಿರುವೆ.
ಏವಮಾಶ್ವಾಸ್ಯ ವೈದೇಹೀಂ ಹನುಮಾನ್ ಮಾರುತಾತ್ಮಜಃ ಗಮನಾಯ ಮತಿಂ ಕೃತ್ವಾ ವೈದೇಹೀಂ ಪುನರಬ್ರವೀತ್.
ವಾಯುನಂದನನಾದ ಮಾರುತಿಯು ಈ ವಿಧವಾಗಿ ವೈದೇಹಿಯನ್ನು ಸಮಾಧಾನಗೊಳಿಸಿ ಪ್ರಯಾಣ ಮಾಡಲು ಮನಸ್ಸು ಮಾಡಿ ಪುನಃ ಇಂತೆಂದನು.
ಸಮರಿಘ್ನಂ ಕೃತಾತ್ಮಾನಂ ಕ್ಷಿಪ್ರಂ ದ್ರಕ್ಷ್ಯಸಿ ರಾಘವಂ ಲಕ್ಷ್ಮಣಂ ಚ ಧನುಷ್ಪಾಣಿಂ ಲಂಕಾದ್ವಾರಮುಪಸ್ಥಿತಂ.
ತಾಯೇ, ಶತ್ರುಗಳನ್ನು ಸಂಹರಿಸಲು ಕೃತನಿಶ್ಚಯನಾದ ಶ್ರೀರಾಘವನನ್ನು, ಧನುರ್ಧಾರಿಯಾದ ಲಕ್ಷ್ಮಣನನ್ನು ತ್ವರಿತವಾಗಿ ಲಂಕಾನಗರವನ್ನು ಪ್ರವೇಶಿಸುವುದನ್ನು ನೀನು ನೋಡುವೆ.
ನಖದಂಷ್ಟ್ರಾಯುಧಾನ್ ವೀರಾನ್ ಸಿಂಹಶಾರ್ದೂಲ ವಿಕ್ರಮಾನ್ ವಾನರಾನ್ ವಾರಣೇಂದ್ರಾಭಾನ್ ಕ್ಷಿಪ್ರಂ ದ್ರಕ್ಷ್ಯಸಿ ಸಂಗತಾನ್.
ಉಗುರು ಮತ್ತು ಕೋರೆದಾಡೆಗಳೇ ಆಯುಧಗಳಾಗಿರುವ ಸಿಂಹ ಶಾರ್ದೂಲಗಳಂತೆ ಭಾರಿ ಪರಾಕ್ರಮಿಗಳಾದ ಮದಗಜಗಳಂತೆ ಉನ್ನತವಾದ ಶರೀರವುಳ್ಳ ವಾನರರೆಲ್ಲರೂ ಬೇಗನೆ ಇಲ್ಲಿಗೆ ಬರುವುದನ್ನು ನೀನು ನೋಡುವೆ.
ಶೈಲಾಂಬುದನಿಕಾಶಾನಾಂ ಲಂಕಾಮಲಯಸಾನುಷು ನರ್ದತಾಂ ಕಪಿ ಮುಖ್ಯಾನಾಂ ಆರ್ಯೇ ಯೂಥಾನ್ಯನೇಕಶಃ.
ಆರ್ಯಳೇ, ಪರ್ವತಗಳಂತೆಯೂ ಮೇಘಗಳಂತೆಯೂ ಇರುವ ಅಸಂಖ್ಯಾತ ವಾನರ ಯೋಧರ ಸಮೂಹಗಳು ಈ ಲಂಕೆಯಲ್ಲಿ ಮಲಯ ಪರ್ವತದ ಶಿಖರದಲ್ಲಿ ಗರ್ಜಿಸುವಂತಹ ಗರ್ಜನೆಯನ್ನು ನೀನು ಶೀಘ್ರವಾಗಿ ಕೇಳಲಿರುವೆ.
ಸತು ಮರ್ಮಣಿ ಘೋರೇಣ ತಾಡಿತೋ ಮನ್ಮಥೇಷುಣಾ ನ ಶರ್ಮ ಲಭತೆ ರಾಮಃ ಸಿಂಹಾರ್ದಿತ ಇವ ದ್ವಿಪಃ.
ಮನ್ಮಥನ ಬಾಣಗಳಿಂದ ಮರ್ಮಸ್ಥಾನದಲ್ಲಿ ಭೇದಿಸಲ್ಪಟ್ಟು ವಿರಹ ವೇದನೆಯನ್ನು ಅನುಭವಿಸುತ್ತಿರುವ ಶ್ರೀರಾಮನು ಸಿಂಹದಿಂದ ಬಿಡಿಸಲ್ಪಟ್ಟ ಆನೆಯಂತೆ ಸ್ವಲ್ಪವಾದರೂ ಸುಖವನ್ನು ಕಾಣುತ್ತಿಲ್ಲ.
ಮಾರುದೋ ದೇವಿ ಶೋಕೇನ ಮಾ ಭೂತ್ತೇ ಮನಸೋ ಪ್ರಿಯಂ ಶಚೀವ ಪತ್ನ್ಯಾ ಶಕ್ರೇಣ ಭರ್ತಾ ನಾಥವತಿ ಹ್ಯಸಿ.
ಸೀತಾದೇವಿಯೇ, ಅಳಬೇಡ. ಮನಸ್ಸಿನಲ್ಲಿರುವ ವ್ಯಾಕುಲತೆಯನ್ನು, ಶೋಕವನ್ನು ಬಿಟ್ಟು ಬಿಡು. ಇಂದ್ರನಿಂದ ರಕ್ಷಿತಳಾದ ಶಚೀದೇವಿಯಂತೆ ನೀವು ಕೂಡ ಶ್ರೀರಾಮನಿಂದ ರಕ್ಷಿತಳಾಗಿರುವೆ.
ರಾಮಾದ್ವಿಶಿಷ್ಟ ಕೋನ್ಯೋಸ್ತಿ ಕಶ್ಚಿತ್ ಸೌಮಿತ್ರಿಣಾ ಸಮಃ ಅಗ್ನಿಮಾರುತ ಕಲ್ಪೌ ತೌ ಭ್ರಾತರೌ ತವ ಸಂಶ್ರಯೌ.
ಶ್ರೀರಾಮನಿಗಿಂತ ವಿಶಿಷ್ಟರಾದವರು ಯಾರಿದ್ದಾರೆ? ಲಕ್ಷ್ಮಣ ಸ್ವಾಮಿಗಿಂತ ಪರಾಕ್ರಮಶಾಲಿಗಳು ಯಾರಿದ್ದಾರೆ? ಅಗ್ನಿವಾಯುಗಳಂತೆ ಇರುವ ಆ ಸಹೋದರರು ನಿನ್ನ ಸಂರಕ್ಷಕರಾಗಿದ್ದಾರೆ. ಆದುದರಿಂದ ನಿನಗೆ ಚಿಂತೆ ಏತರದು?
ನಾಸ್ಮಿಂಶ್ಚಿರಂ ವತ್ಸ್ಯಸಿ ದೇವಿ ದೇಶೇ ರಕ್ಷೋ ಗಣೈರದ್ಯುಷೀತೇತಿ ರೌದ್ರೇ ನತೇ ಚಿರಾದಾಗಮನಂ ಪ್ರಿಯಸ್ಯ ಕ್ಷಮಸ್ವ ಮತ್ಸಂಗಮ ಕಾಲಮಾತ್ರಂ.
ರಾಕ್ಷಸರಿಗೆ ನಿವಾಸ ಸ್ಥಾನವಾಗಿರುವ ಹಾಗೂ ಅತಿ ಭಯಂಕರವಾಗಿರುವ ಈ ಸ್ಥಳದಲ್ಲಿ ನೀನು ಇನ್ನು ಹೆಚ್ಚು ಕಾಲ ಇರಲಾರೆ. ನಿನ್ನ ಪ್ರಿಯನಾದ ಶ್ರೀರಾಮನ ಆಗಮನಕ್ಕೆ ಬಹಳ ಕಾಲವೂ ಇಲ್ಲ. ನಾನು ರಾಮನ ಬಳಿಗೆ ಹೋಗುವಷ್ಟು ಕಾಲ ಸೈರಣೆಯಿಂದಿರು. ಶ್ರೀರಾಮನನ್ನು ಸಂಪರ್ಕಿಸಿ ನಿನ್ನ ವಾರ್ತೆಯನ್ನು ಅರುಹಿದೊಡನೆಯೇ ಅವನು ಇಲ್ಲಿಗೆ ಸಪರಿವಾರನಾಗಿ ಬಂದು ಬಿಡುವನು. ಹೀಗೆ ರಾಮನು ಬಂದ ಬಳಿಕ ರಾವಣನು ಸತ್ತನೆಂದೇ ತಿಳಿ.
ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಏಕೋನಚತ್ವರಿಂಶಃ ಸರ್ಗಃ.
ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಮೂವತ್ತೊಂಬತ್ತನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.